Hi, ನಮಸ್ಕಾರ ಎಲ್ಲರಿಗೂ. ನಾನು ಉಮೇಶ್ ಭೀಮನಗೌಡ ಪಾಟೀಲ್ ಅಂತ ಹೇಳಿ. ಆ, ಸುಮಾರು ಇಪ್ಪತ್ತು ವರ್ಷದಿಂದ ನಾವು agriculture ಮಾಡ್ತಾ ಇದ್ದೀವಿ. ಊರ ಹೆಸರು ಜನವಾಡ, ಚಿಕ್ಕಲ್ಕಿ ಕ್ರಾಸ್ ಸುಮಾರು ಎರಡು ಕಿಲೋಮೀಟರ್ ಆಗುತ್ತೆ. ಈ ಮೊದಲು ನಾವು ಇಪ್ಪತ್ತು ವರ್ಷದಿಂದ ಒಕ್ಕಲ್ತನ ಮಾಡ್ತಿದ್ದೀವಿ ರೀ. ಅವಾಗ ಸಾದಾ ಒಕ್ಕಲ್ತನ ಐತಿ ನಮ್ದು. ಒಕ್ಕಲ್ತನ ಸಾದಾ ಅಂದ್ರೆ ಹೆಂಗ, ಬರೀ ನೀರ್ ಬಿಡುದು, ಆ ಗೊಬ್ಬರ ಕೊಡ್ತಿದ್ವಿ ಒಂದ ಸಿಂಟ್ಯಾಕ್ಸ್ ಒಳಗೆ ಹಾಕಿ, ಅದು ಸರಿಯಾಗಿ ಬೆಳೆಗೆ ತಲುಪ್ತಿದ್ದಿಲ್ಲ. ಸುಮಾರು ಮೂರ್ ತಾಸು ನೀರ್ ಬಿಟ್ರೆ ಹತ್ತು ನಿಮಿಷ ನಾವು ಗೊಬ್ಬರ ಬಿಡ್ತಿದ್ವಿ. ಅದರಿಂದ ಸಾಕಷ್ಟು ಇಳುವರಿ ಒಳಗೆ ಬಹಳ ವ್ಯತ್ಯಾಸ ಅನ್ಸೈತಿ. ಈ ಆಮೇಲೆ ನಮ್ಗೆ ಏನಾಯ್ತು, ಇದು ಒಬ್ರಿಂದ ನಮ್ಮಲ್ಲಿ ಒಬ್ರು ಕಮತಿಗೆ ಅಂತ ಹೇಳಿದಾರು, ಅವ್ರು ಈ Mobitech ಬಗ್ಗೆ ಮಾಹಿತಿ ಹೇಳಿದ್ರು. ಅವಾಗ ಈ ಎಲ್ಸಾಲ್ Mobitech ಮಾಹಿತಿ ಕೇಳಿ ನಾವು ಈ ಮೂರು ವರ್ಷ ಆತು ಈ Mobitech automation ಕುಂಡ್ರಿಸಿದ್ವು. ಕುಂಡ್ರಿಸಿದ ಮ್ಯಾಗ ನಮ್ಮಲ್ಲಿ ಬಹಳಷ್ಟು ಬದಲಾವಣೆ ಆಗೈತೆ ಅಂತ ಹೇಳಿ ಹೇಳ್ಬೋದು. ಹೆಂಗಂದ್ರೆ ಮೊದಲ ಇಷ್ಟು ಕೆನೋಪಿ ಬರ್ತಿದ್ದಿಲ್ಲ ನಮಗೆ. ಈಗ ಕೆನೋಪಿ ಬರೋದ್ರೊಳಗ ಮತ್ತು ಅದು ನೀರಿನ ಪಿ ಎಚ್ ಆಟೋಮೆಟಿಕ್ ಮಾಡಿ ನಮಗೆ ಭೂಮಿಗೆ ನೀರು ಕೊಡೋದ್ರಿಂದ ಭೂಮಿಯಲ್ಲಿ ಇಳುವರಿ ಪ್ರಮಾಣ ಹೆಚ್ಚಾಗೈತೆ ಅಂತ ಹೇಳಿ ಹೇಳ್ಬೋದು. ಆ ಸಾಕಷ್ಟು ಗೊಬ್ಬರ ಬಿಡೋದ್ರೊಳಗೆ ತೊಂದ್ರೆ ಭಾಳ ಇದ್ವು. ಈ ರಾತ್ರಿ ಟೈಮ್ದಲ್ಲಿ ವಿದ್ಯುತ್ ಬರ್ತೈತಿ ನಮಗೆ, ರಾತ್ರಿ ಮೂರು ಗಂಟೆಗೂ ಎರಡು ಗಂಟೆಗೂ, ಅವಾಗ ಗೊಬ್ಬರ ತೊಳ್ಯಕ್ಕೆ ಹಾಕಿದ್ದಿಲ್ಲ. Mobitech ಇರೋದ್ರಿಂದ ನಾವು ಮೊಬೈಲ್ದಲ್ಲೇ ನಾವು ರಾತ್ರಿ ಟೈಮಿಂಗ್ ಸೆಟ್ ಮಾಡಿ ಬಿಟ್ಟಿವಿ ಅಂದ್ರೆ, ನಾವು ಇವನ್ ರಾತ್ರಿ ಮೂರು ಗಂಟೆಗೆ ವಿದ್ಯುತ್ ಬಂದ್ರು ನಾವು ಎರಡು ತಾಸು ಇಟ್ರ ಎರಡು ತಾಸು ಎಷ್ಟು ನೂರು ಲೀಟ್ರ್ ಬಿಡ್ತೀವಿ, ಯಾವ ಪ್ಲಾಟಿಗೆ ಬಿಡ್ಬೇಕು, ಮೊಬೈಲ್ದಲ್ಲೇ ನಾವು ಅದನ್ನ ಫೀಡ್ ಮಾಡಿ ಬಿಟ್ಬಿಟ್ರೆ ರಾತ್ರಿ ಆಟೋಮೆಟಿಕ್ ಅದ ನೀರಿನ ನೀರು Irrigation ಆಗಿರ್ತೈತಿ, ಮತ್ತು ಸರಿಯಾದ ಪ್ರಮಾಣದಲ್ಲಿ ಗೊಬ್ಬರನು ಹೋಗಿಬಿಟ್ಟಿರ್ತೈತಿ. ಅದರಿಂದ ನಾವು ಮೊದಲು ಏನು ಗೊಬ್ಬರ ಯೂಸ್ ಮಾಡ್ತಿದ್ವಿ ಆ ಹತ್ತು ಚೀಲ ಹತ್ತಲ್ಲಿ ಈಗ ಈ Mobitech ಟೆಕ್ನಾಲಜಿ ಯೂಸ್ ಮಾಡೋದ್ರಿಂದ ನಮ್ಗೊಂದು ಆರೇಳು ಚೀಲದೊಳಗೆ ಅದರಷ್ಟು ರಿಸಲ್ಟ್ ಬಂದೈತೆ ಅಂತ ಹೇಳಿ ಹೇಳ್ಬೋದು. ನಾವು ಇದೇನು ಸಿಸ್ಟಮ್ ಕುಂಡ್ಸಿವಿ, ಇದು ನಾಲ್ಕು ಇಂಜೆಕ್ಟರ್ದ ಸಿಸ್ಟಮ್ ಕುಂಡ್ಸಿದ್ವಿ. ನಾಲ್ಕು ಇಂಜೆಕ್ಟರ್ದ ಯಾಕಪ್ಪ ಅಂದ್ರೆ ಒಂದು ಇಂಜೆಕ್ಟರ್ದಿಂದ ಆ ದಂಡಿಗೆ ಒಂದು ಟ್ಯಾಂಕ್ ಮಾಡಿವಿ. ಆ ಇಂಜೆಕ್ಟರ್ ಯಾವತ್ತು ನೀರಿನ ಪಿ ಎಚ್ ಸಂಬಂಧ ಆಸಿಡ್ ಹಾಕಿರ್ತೀವಿ, ಅದು ನೀರಿನ ಪಿ ಎಚ್ ಕಂಟ್ರೋಲ್ ಮಾಡ್ತೈತಿ. ಇದು ಎರಡನೇ ಟ್ಯಾಂಕ್ ಏನಂತಿ ಮೈಕ್ರೋ ನ್ಯೂಟ್ರನ್ಸ್ ಹಾಕ್ತಿವಿ. ಅದ್ರಲ್ಲಿ ಮೈಕ್ರೋ ನ್ಯೂಟ್ರನ್ಸ್ ಬೆಳೆ ಕೊಡ್ಬೇಕಾದ್ರ ಆ ಟ್ಯಾಂಕ್ ನಲ್ಲಿ ಹಾಕ್ತಿವಿ. ಅದರಿಂದ ಎರಡನೇ ಇಂಜೆಕ್ಟರ್ ಜಗತೈತಿ, ಇದು ಮೈಕ್ರೋ ನ್ಯೂಟ್ರನ್ಸ್ ಬೆಳೆಗೆ ಸಪ್ಲೈ ಮಾಡ್ತೈತಿ. ಇದು ಮೂರನೇ ಟ್ಯಾಂಕ್ ನಲ್ಲಿ ಎನ್ ಪಿ ಕೆ ಗೊಬ್ಬರಗಳು ಬರ್ತಾವ, ಯಾವುದು ಜೀರೋ ಹನ್ನೆರಡು ಅರವತ್ತೊಂದು ಇರ್ಬೋದು, ಹತ್ತೊಂಬತ್ತು ಹತ್ತೊಂಬತ್ತು ಇರ್ಬೋದು, ಜೀರೋ ಐವತ್ತೆರಡು ಮೂವತ್ನಾಲ್ಕು ಇರ್ಬೋದು, ಮತ್ತು ಜೀರೋ ಹದಿಮೂರು ನಾ ಹದಿಮೂರು ಜೀರೋ ನಲ್ವತ್ತೈದು ಇರ್ಬೋದು. ಇವೆಲ್ಲ ಗೊಬ್ಬರಗಳನ್ನ ಈ ಮೂರನೇ ಟ್ಯಾಂಕ್ ನಲ್ಲಿ ಹಾಕ್ತಿವಿ. ಈಚೆ ಕಡೆ ಮ್ಯಾಗ್ನೇಷಿಯಂ ಸಲ್ಫೇಟ ಇಂಥವುಗಳನ್ನ ಸಿ ಎನ್ ಇದನ್ನ ಸಲ್ಫೇಟ್ ಬೇಸ್ ಇವುಗಳನ್ನ ಈ ನಾಲ್ಕನೇ ಟ್ಯಾಂಕ್ ನಲ್ಲಿ ಯೂಸ್ ಮಾಡ್ತೀವಿ. ಅದ್ರ ಸಲುವಾಗಿ ನಾವು ನಾಲ್ಕು ಟ್ಯಾಂಕ್ ನಾಲ್ಕು ಇಂಜೆಕ್ಟರ್ ಇದ್ದಂತ ಸಿಸ್ಟಮ್ ನಾವು ಕುಂಡ್ರಿಸಿದೆವು. ಒಂದೊಂದು ಗೊಬ್ಬರ ಒಂದೊಂದ್ರೊಳಗೆ ಮಿಕ್ಸ್ ಆಗಂಗಿಲ್ಲ. ಅದರಿಂದ ಆ ಒಂದೊಂದ್ಸಲ ಗೊಬ್ಬರ ಮಿಕ್ಸ್ ಮಾಡ್ಲಕ್ ಹೋದ್ರೆ ಈಗ ಸಿ ಎನ್ ಜೊತೆ ಬೇರೆ ಯಾವ್ದಾರ ಗೊಬ್ಬರ ಕುಡ್ಸ್ಲಕ್ ಹೋದ್ರೆ ಅದು ಮಿಕ್ಸ್ ಆಗಿ ಪೌಡರ್ ಆಗಿಬಿಡ್ತೈತಿ. ಅದಕ್ಕೆ ಹಂಗೆ ಕೆಡಬಾರ್ದು ಅಂತೇಳಿ ಸಿ ಎನ್ ಅದು ಮಾಡ್ಲಕ್ ಅದಕ್ಕೊಂದು ಟ್ಯಾಂಕನ್ನ ಬೇರೆ ಮಾಡಿದ್ವಿ. ಈ ಸ ಈ ಸಿಸ್ಟಮ್ ಸಂಬಂಧ ನಾವು ನಾಲ್ಕು ಇಂಜೆಕ್ಟರ್ ಇರುವಂತ ಈ ಆಟೋ ಮಷೀನನ್ನು ನಾವು ಅಳವಡಿಸ್ಕೊಂಡಿವಿ. ಇದು ಭಾಳ ಪ್ರಯೋಜನಕಾರಿ ಆಗೈತೆ ಅಂತೇಳಿ ಹೇಳ್ಬೋದು. ಇದರಿಂದ ನಮ್ಗೆ ಹೊಲದೊಳಗೆ ನಾವು ಒಕ್ಕಲ್ತನ ಮಾಡ್ತೇವೆ ಅನ್ನೋದು ಭಾಳ ಅಂದ್ರೆ ಭಾಳ ಒಕ್ಕಲ್ತನ ಇಷ್ಟು ಈಜಿ ಐತೆ ಅನ್ನೋದು ನಮಗೆ ಈ ಮೊಬಿಟೆಕ್ದವ್ರ ಏನ ಟೆಕ್ನಾಲಜಿ ಐತಿ, ಇದರಿಂದ ನಮಗೆ ಒಕ್ಕಲ್ತನ ಇಷ್ಟು ಈಜಿ ಐತೆ ಅಂತ ಅನ್ಸಿದ್ದಿಲ್ಲ. ಅಷ್ಟೊಂದು ಭಾಳ ಈಜಿ ನಮಗೆ ಈ ಒಕ್ಕಲ್ತನ ಮಾಡ್ಲಕ್ಕೆ ಹೆಲ್ಪ್ ಐತೆ ಅಂತ ಹೇಳ್ಬೋದು. ಮೊದಲು ಯಾಕಂದ್ರೆ ರಾತ್ರಿ ಮೂರು ಗಂಟೆಗೆ ಹನ್ನೆರಡು ಗಂಟೆಗೆ ಲೈಟ್ ಕೊಡ್ತಿದ್ರು. ಆ ರಾತ್ರಿ ಟೈಮ್ದಲ್ಲಿ ಎದ್ದು ಹೋಗ್ಬೇಕು, ಗೊಬ್ಬರ ತೊಳಿಬೇಕಿದ್ರೆ ಆಳಾಗ್ಲಿ ನಾವಾಗ್ಲಿ ಹೋಗಿ ನಿಂತು ಹನ್ನೆರಡು ಗಂಟೆಗೆ ಗೊಬ್ಬರ ತೊಳಿತಿದ್ವಿ ನಾವು. ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಹೋಗಿ ಗೊಬ್ಬರ ತೊಳಿತಿದ್ವಿ. ಈ ಟೆಕ್ನಾಲಜಿಯಿಂದ ನಮ್ಗೆ ಇಷ್ಟು ಹೆಲ್ಪ್ ಆಗಿಲ್ಲ. ಮನೆ ಒಳಗೆ ಕೂತು ಮೊಬೈಲ್ದೊಳಗೆ ಆಪ್ರೇಟ್ ಮಾಡ್ತೀವಿ. ಎನಿ ಟೈಮ್ ನಮಗೆ ಗೊಬ್ಬರಕ್ಕೂ ಹೋಗಂಗಿಲ್ಲ, ಈ ಕಡೆ ಹೋಗಂಗಿಲ್ಲ. ಅದೇನಾದರೂ ಎಲೆಕ್ಟ್ರಿಕಲ್ ಪ್ರಾಬ್ಲಮ್ ಆದ್ರೆ ಇಂಥ ಪ್ರಾಬ್ಲಮ್ ಆಗೈತೆ ಅಂತ ಮೆಸೇಜ್ ಬಿಡ್ತೈತಿ. ಟಿ ಸಿ ಡಿವೈಲ್ ಹೋಗ್ಲಿ ಅಥವಾ ಕರೆಂಟ್ ಬರಲಿ, ಏನಾಗೈತೆ ಅನ್ನೋದು ನಮ್ಗೆ ಮೆಸೇಜ್ ಬಿಡತ್ತೆ. ನೀರು ಬಿಟ್ಟಿದ್ರು ಮೆಸೇಜ್ ಬಿಡ್ತೈತಿ, ನೀರು ಬಿಟ್ಟೈತೆ. ಆವಾಗ ಅಷ್ಟೇ ಏನಾದ್ರೂ ತೊಂದರೆ ಆದಾಗ ಮೆಸೇಜ್ ಬರ್ತಾವ, ಅದನ್ನ ನೋಡ್ಕೊಂಡು ಅಷ್ಟೇ ನಾವು ಆ ಸಿಸ್ಟಮ್ ಕಡೆ ಹೋಗ್ತೀವಿ. ಇಲ್ಲ ಅಂದ್ರೆ ಎಲ್ಲ ಕೂತ್ ಮೊಬೈಲ್ದೊಳಗೆ ನಾವು ಹಂಡ್ರೆಡ್ ಪರ್ಸೆಂಟ್ ಆಪ್ರೇಟ್ ಮಾಡ್ತೀವಿ. ಅದ್ರೊಳಗೆ ಏನಾದರೂ ಟೆಕ್ನಿಕಲ್ ಪ್ರಾಬ್ಲಮ್ ಬಂದ್ರೆ ಕಾಲ್ ಮಾಡಿದ್ರೆ ಕ್ವಿಕ್ ನಮಗೆ ಸರ್ವಿಸ್ ಅತಿ ಉತ್ತಮ ರೀತಿಯಿಂದ ಸರ್ವಿಸ್ ಕೊಟ್ಟವರು. ಮತ್ತು ಅದು ಹೋದ ಟೈಮ್ದೊಳಗೆ ಮ್ಯಾನ್ಯುವಲ್ ಯಾವ ರೀತಿ ಮಾಡ್ಬೇಕಂತೇಳಿ ಅಲ್ಲೇ ಕೂತು ನಮ್ಮ ಫೋನ್ನೊಳಗೆ ಸಜೆಷನ್ ಹೇಳಿರ್ತಾರೆ. ಆ ಸಜೆಷನ್ ಮ್ಯಾಗಿಂದ ನಾವು ಮ್ಯಾನ್ಯುವಲ್ ಮೋಡ್ ಮಾಡ್ಕೊಂಡು ನಮಗೇನು ದಿನನಿತ್ಯದ ರೊಟೇಷನ್ ಇರ್ತೈತಿ, ತೊಂದರೆ ಏನಾಗಂಗಿಲ್ಲ. ಆದ್ರೆ ಮ್ಯಾನ್ಯುವಲ್ ಮೋಡ್ದಾಗ ಇರುತ್ತೆ. ಆವಾಗ ಒಂದು ಎರಡು ದಿವ್ಸ ನಾವು ಮ್ಯಾನ್ಯುವಲ್ ಮೋಡ್ಲೇ ಕೈಲೇ ಚಾಲೂ ಮಾಡೋದು ಮಾಡೋದು ಇಷ್ಟು ಮಾಡ್ಕೋಬೇಕಾಕತಿ. ಮತ್ತು ಅದು ಮುಗೀತಂದ್ರೆ ಅವ್ರು ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಆಗಲಿ ಫಾರ್ಟಿ ಏಟ್ ಅವರ್ಸ್ ಆಗಲಿ ಅಟ್ರೊಳಗೆ ನಮ್ಗೆ ಸರ್ವಿಸ್ ಕೊಟ್ಟು ಅತ್ಯುತ್ತಮ ರೀತಿಯಿಂದ ಸೇವೆ ಕೊಡ್ತಾರಂತ ಹೇಳಿ ಹೆಮ್ಮೆಯಿಂದ ಹೇಳ್ಕೊಬೋದು.
ಒಂದು ಸರ್ವಿಸ್ ಸರ್ವಿಸ್ ಅಂತೂ ಬೆಸ್ಟ್. ಸರ್ವಿಸ್ ಬಗ್ಗೆ ಮಾತಾಡುವಂಗಿಲ್ಲ. ಯಾವಾಗ ಬೇಕು ಅವಾಗ ಸಪೋರ್ಟ್ ಮಾಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಏನೇ ಪ್ರಾಬ್ಲಮ್ ಬಂದರೂ ಹೇಳಿದ ಮೇಲೆ within twenty four hours solve ಮಾಡಿಕೊಟ್ಟಾರೆ ನಮಗೆ.
ಕೆಲವೊಂದು ಇಲ್ಲೇ ಬಗೆಹರಿತಿದ್ರೆ ಮೊಬೈಲ್ದೊಳಗೆ ಹೇಳ್ಬಿಡ್ತಾರೆ ಅವ್ರು, ಹಿಂಗೆ ಹಿಂಗೆ ಮಾಡ್ಕೋರಿ. ನಾವು ಇಲ್ಲೇ ಲೋಕಲ್ ಮೆಟ್ಟ ಮೇಸ್ತ್ರಿಗಳ್ನ ತಂದು ಕೆಲವೊಂದು ಇಲ್ಲೇ ಸಾಲ್ವ್ ಹೋಗುವಂಥವು ಇಲ್ಲೇ ಬಗೆಹರಿಸ್ಕೊಟ್ಟಾರು. ಇನ್ನು ಕೆಲವೊಂದು ಮೇಜರ್ ಇದ್ದು ಅಂದ್ರೆ ಅವ್ರು ಅಲ್ಲಿಂದ ಬಂದು ಇಲ್ಲಿ ಮಾಡಿಕೊಟ್ಟು ಸರ್ವಿಸ್ ಮಾತ್ರ ಭಾಳ ಉತ್ತಮ ರೀತಿಯಿಂದ ಕೊಡ್ತಾರು. ಇದನ್ನ ಯಾವುದೇ ರೈತರು ಈ ಸಿಸ್ಟಮನ್ನು ಅಳವಡಿಸ್ಕೊಳ್ಳಾಕ ಏನು ಹಿಂದೆ ಮುಂದೆ ತುಳಿಯುವಂಥ ಅವಶ್ಯಕತೆ ಇಲ್ಲ. ಭಾಳ ಅವಶ್ಯವಾಗಿ ಮಾಡಿದ್ರೆ ರೈತರಿಗೆ ಭಾಳ ಹೆಲ್ಪ್ ಆಕೈತಿ, ಭಾಳ ನೆಮ್ಮದಿಯಿಂದ ನಾವು ಒಕ್ಕಲ್ತನ ಮಾಡ್ಬೋದು ಅಂತೇಳಿ ನಿರಾಳವಾಗಿ ಹೇಳ್ಬೋದು.
ನಮಸ್ಕಾರ.